ಒಂದು ಮಾನಸಿಕ ಆರೋಗ್ಯವನ್ನು ನಿಯಂತ್ರಣ ಮಾಡಿಕೊಳ್ಳಿಕ್ಕೆ ಎಷ್ಟೆಷ್ಟು ವಿಧಾನಗಳಿದೆ ಅನ್ನೋದನ್ನು ನಾವು ಹಲವಾರು ವಿಷಯಗಳನ್ನು ಈ ಈವರೆಗೆ ಚರ್ಚೆ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಒಂದು ಮಾನಸಿಕ ಆರೋಗ್ಯ ಚೆನ್ನಾಗಿ ಆಗಬೇಕು ಅನ್ನೋದಾದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಸ್ಥಳ ಅಥವಾ ಸನ್ನಿವೇಶ ಅದು ಒಂದು ಫ್ಯಾಮಿಲಿ, ಕುಟುಂಬ. ಕೌಟುಂಬಿಕ ಮಾನಸಿಕ ಆರೋಗ್ಯದ ಬಗ್ಗೆಯೂ ಕೂಡ ನಾವು ಸಾಕಷ್ಟು ವಿಚಾರಗಳನ್ನು ಈಗ ತಿಳ್ಕೊಂಡಿದ್ದೀವಿ. ಆದರೆ ಒಂದು ಕುಟುಂಬ ಅಂತ ಆಗಬೇಕಾದ್ರೆ ಅದರಲ್ಲಿ ಮುಖ್ಯವಾಗಿ ಪಾತ್ರ ವಹಿಸೋರು ಪೋಷಕರು ಮತ್ತು ಮಕ್ಕಳು. ಪೋಷಕರು ಮತ್ತು ಮಕ್ಕಳು ಸೇರಿ ಒಂದು ಕುಟುಂಬ ಅಂತ ಆಗುತ್ತೆ. ಎರಡು ರೀತಿಯ ಕುಟುಂಬಗಳಿದೆ, ನಮ್ಗೆ ಗೊತ್ತೇ ಇದೆ. ನ್ಯೂಕ್ಲಿಯರ್ ಫ್ಯಾಮಿಲಿ ಮತ್ತು ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳಿ, ಕೂಡು ಕುಟುಂಬ ಮತ್ತು ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ. ಆದರೆ ಈಗ ಈ ಆಧುನಿಕ ಕಾಲಕ್ರಮದಲ್ಲಿ ಹೆಚ್ಚು ನ್ಯೂಕ್ಲಿಯರ್ ಫ್ಯಾಮಿಲಿಯೇ ಪ್ರಸಿದ್ಧಿಯಲ್ಲಿ ಇರುವಂಥದ್ದು. ಹಾಗಾಗಿ ಪೋಷಕರು ಅಂದ ತಕ್ಷಣ ತಂದೆ ತಾಯಿ ಮತ್ತು ಅವರ ಮಕ್ಕಳು, ಹೀಗೆ ಒಂದು ಕುಟುಂಬ ಅಂತ ಕರೆಸ್ಕೊಳ್ಳುತ್ತೆ. ಮಾನಸಿಕ ಆರೋಗ್ಯಕ್ಕೆ ಬುನಾದಿಯಾಗಿರುವುದು ಈ ಕುಟುಂಬ. ಅಂದರೆ ಪೋಷಕರು ಮತ್ತು ಮಕ್ಕಳು. ಪೋಷಕರು ಮತ್ತು ಮಕ್ಕಳ ಸಂಬಂಧ ಹೇಗಿರಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಅದನ್ನು ಬಳಸಿ ನಾವು ಮಾನಸಿಕ ಆರೋಗ್ಯವನ್ನು ಹೇಗೆ ವೃದ್ಧಿಸ್ಬೊ ವೃದ್ಧಿಸ್ಕೊಳ್ಬಹುದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದು. ಪೋಷಕರು ಅಂದ ತಕ್ಷಣ ನಮ್ಮ ತಲೆಗೆ ತಂದೆ ತಾಯಿ ಮತ್ತೆ ಮಾತ್ರ ಗಮನಕ್ಕೆ ಬರ್ತಾರೆ. ಆದರೆ ಪೋಷಕರು ಅನ್ನೋ ಶಬ್ದಕ್ಕೆ, ಪೇರೆಂಟ್ಸ್ ಅನ್ನೋ ಶಬ್ದಕ್ಕೆ ಕೇವಲ ತಂದೆ ಮತ್ತು ತಾಯಿ ಅಂತ ಮಾತ್ರ ಅರ್ಥ ಮಾಡುವ ಅವಶ್ಯಕತೆ ಇಲ್ಲ. ತಂದೆ ತಾಯಿ ಮುಖ್ಯವಾಗಿ ಪಾತ್ರ ವಹಿಸ್ತಾರೆ, ಬಯೋಲಾಜಿಕಲ್ ಪೇರೆಂಟ್ಸ್. ಆದರೆ ಅವರ ಜೊತೆ ಜೊತೆಗೆ ನಮಗೆ ಅಜ್ಜಿ, ತಾತ ಮತ್ತು ಇತರೆ ಸಂಬಂಧಿಕರು ಎಲ್ಲರೂ ಕೂಡ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಒಂದು ಮಗುವಿನ ಜೀವನದಲ್ಲಿ ನಿರ್ಧಾರಿತವಾದಂಥ ಒಂದು ಪಾತ್ರವನ್ನು ಯಾರು ವಹಿಸ್ತಾರೋ ಅವರೆಲ್ಲರನ್ನೂ ನಾವು ಪೋಷಕರು ಅಂತ ಕರಿತೇವೆ. ಅವರು ಒಂದೇ ಮನೆಯಲ್ಲಿರ್ಬೋದು, ಬೇರೆ ಬೇರೆ ಮನೆಯಲ್ಲಿರಬಹುದು. ಹೀಗೆ ಪೋಷಕರು ಅನ್ನೋ ಶಬ್ದಕ್ಕೆ ಒಂದು ವಿಸ್ತಾರವಾದ ಅರ್ಥ ಇದೆ. ಮಗುವಿನ ಮಾನಸಿಕ ಆರೋಗ್ಯಕ್ಕೆ ಈ ಪೋಷಕರು ತಂದೆ ತಾಯಿ, ಅಜ್ಜ ಅಜ್ಜಿ ಮತ್ತೆ ಸಂಬಂಧಿಕರು ಎಲ್ಲರೂ ಕೂಡ ತಮ್ಮ ತಮ್ಮ ಪಾತ್ರಗಳನ್ನು ವಹಿಸ್ತಾರೆ. ಹೀಗಾಗಿ ಪೋಷಕರು ಅನ್ನಿಸ್ಕೊಂಡವರು ಹೇಗೆ ಮಗುವಿನ ಜೊತೆ ಇರಬೇಕು, ಮಗು ಅಥವಾ ಮಕ್ಕಳು ಪೋಷಕರ ಜೊತೆ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಳ್ಳೋದೇ ಪೋಷಕತ್ವ, ಪೇರೆಂಟಿಂಗ್ನ ಒಂದು ಸಾರಾಂಶ. ಈ ಪೋಷಕತ್ವದ ಬಗ್ಗೆ, ಪೇರೆಂಟಿಂಗ್ನ ಬಗ್ಗೆ ಬಹಳಷ್ಟು ಅಧ್ಯಯನಗಳು ಈಗಾಗಲೇ ನಡೆದಿದೆ. ಈ ಕಳೆದ ಒಂದು ಅರವತ್ತು ಎಪ್ಪತ್ತು ವರ್ಷಗಳಿಂದಲೂ ಕೂಡ ಇದರ ಬಗ್ಗೆ ಸಾಕಷ್ಟು ಅಧ್ಯಯನಗಳು ನಡೀತಾ ಬಂದಿದೆ. ಈ ಪೋಷಕತ್ವದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಮಕ್ಕಳ ಜೊತೆಗಿನ ಸಂಬಂಧವನ್ನು ತಂದೆ ತಾಯಂದಿರು ಹೇಗೆ ನಿರ್ವಹಿಸ್ತಾರೆ ಅನ್ನೋದು ಆ ಮಗುವಿನ ಆರೋಗ್ಯವನ್ನು ಸೂಚಿಸುತ್ತೆ. ಮತ್ತು ಮಗುವಿನ ಒಡನಾಟ ತಂದೆ ತಾಯಿಯರ ಜೊತೆ ಹೇಗಿದೆ ಅನ್ನೋದನ್ನು ಇಟ್ಕೊಂಡು ನಾವು ತಂದೆ ತಾಯಿಯರ ಮಾನಸಿಕ ಆರೋಗ್ಯವನ್ನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಹಾಗಾಗಿ ಮಕ್ಕಳ ಒಡನಾಟ ತಂದೆ ತಾಯಿಯರ ಜೊತೆಗೆ, ತಂದೆ ತಾಯಿಯರ ಒಡನಾಟ ಮಗುವಿನ ಜೊತೆಗೆ, ಮಕ್ಕಳ ಜೊತೆಗೆ ಬಹಳ ಬಹಳ ಮುಖ್ಯವಾಗಿ ಇರುವಂಥದ್ದು. ಹೀಗೆ ಪಾಸಿಟಿವ್ ಪೇರೆಂಟಿಂಗ್ ಅನ್ನೋದನ್ನ ಒಂದು ಹೊಸ ವಿಚಾರವನ್ನ ಇಂದಿನ ಸಂಶೋಧನೆಗಳು ಹೊರಗೆ ತಂದಿದೆ. ತಂದೆ ತಾಯಿಯರು ಮಕ್ಕಳ ಜೊತೆಗೆ ಎಷ್ಟು ಸಕಾರಾತ್ಮಕವಾಗಿರ್ತಾರೆ, ಮಕ್ಕಳು ತಂದೆ ತಾಯಿಯರ ಜೊತೆಗೆ ಎಷ್ಟು ಸಕಾರಾತ್ಮಕವಾಗಿರ್ತಾರೆ ಅನ್ನೋದೇ ಪಾಸಿಟಿವ್ ಪೇರೆಂಟಿಂಗ್ನ ಸಾರಾಂಶ. ಅದರಿಂದ ಯಾವಾಗ ಒಂದು ಕುಟುಂಬದಲ್ಲಿ ತಂದೆ ತಾಯಿಯರು ಮಕ್ಕಳ ಜೊತೆಗೆ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ, ಅನುಬಂಧದಿಂದ ಇರ್ತಾರೆ, ಅಷ್ಟೇ ಮಕ್ಕಳು ಕೂಡ ತಂದೆ ತಾಯಿಯರ ಜೊತೆಗೆ ಆ ಸಂಬಂಧವನ್ನು ಹಂಚ್ಕೊಂಡಿರ್ತಾರೆ. ಆಗ ಆ ಇಡೀ ಮನೆಯ ವಾತಾವರಣ ತುಂಬ ಚೆನ್ನಾಗಾಗತ್ತೆ, ಎಲ್ಲರ ಮಾನಸಿಕ ಆರೋಗ್ಯವೂ ಕೂಡ ಸುಧಾರಿಸ್ತಾ ಹೋಗುತ್ತೆ. ಮಕ್ಕಳ ಆರೋಗ್ಯವನ್ನು ಮುಂದಿಟ್ಕೊಂಡು ತಂದೆ ತಾಯಿಯರ ಆರೋಗ್ಯ ಚೆನ್ನಾಗಿ ಆಗುತ್ತೆ, ತಂದೆ ತಾಯಿಯರ ಮಾನಸಿಕ ಆರೋಗ್ಯವನ್ನು ಮುಂದಿಟ್ಕೊಂಡು ಮಕ್ಕಳ ಮಾನಸಿಕ ಆರೋಗ್ಯವು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹೀಗೆ ಪಾಸಿಟಿವ್ ಪೇರೆಂಟಿಂಗ್ ಅನ್ನೋದು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಬಹಳ ಬೇಕಾಗಿರುವಂತಹ ಒಂದು ಸಂಗತಿ. ಮತ್ತು ಇದರ ಬಗ್ಗೆ ಹೆಚ್ಚು ಚರ್ಚೆ ನಡೀತಾ ಇದೆ. ವಿದೇಶಗಳಲ್ಲಿ, ಮುಖ್ಯವಾಗಿ ಅಮೇರಿಕಾದಲ್ಲಿ ಪಾಸಿಟಿವ್ ಪೇರೆಂಟಿಂಗ್ ಬಗ್ಗೆ ದೊಡ್ಡ ದೊಡ್ಡ ಆಂದೋಲನಗಳೇ ನಡೆದಿದೆ. ತಂದೆ ತಾಯಿಯರು ಎಷ್ಟು ಮಕ್ಕಳ ಜೊತೆಗೆ ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟು ಅರ್ಥಪೂರ್ಣವಾಗಿರ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದೇ ಈ ಪಾಸಿಟಿವ್ ಪೇರೆಂಟಿಂಗ್ನ ಆ ಆಂದೋಲನದ ಸಾರಾಂಶ. ಯಾಕೆ ಈ ವಿಷಯ ಮುನ್ನೆಲೆಗೆ ಬಂತು, ಯಾಕೆ ಜನ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತಂದ್ರೆ, ಈ ಎರಡು ಸಾವಿರದ ನಂತರದಲ್ಲಿ ಹುಟ್ಟಿದಂಥ ಮಕ್ಕಳು ಅವರು ಹೆಚ್ಚು ಆಧುನಿಕತೆಗೆ ಮತ್ತು ಹೆಚ್ಚು ವೈವಿಧ್ಯತೆಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಹೋದಂತೆ ತಮ್ಮ ಮಾನಸಿಕ ಆರೋಗ್ಯದ ಬಗ್ಗೆಯೂ ಕೂಡ ಹೆಚ್ಚು ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ತಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಮಾತಾಡ್ತಾ ಶುರು ಮಾಡ್ತಾರೆ, ಆಗ ಎಲ್ಲವೂ ಕೊನೆಗೆ ಬಂದು ನಿಲ್ಲೋದು ನನ್ನ ತಂದೆ ತಾಯಿ ನನ್ನನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ, ಅಥವಾ ನನಗೆ ಅವರ ಕಡೆಯಿಂದ ಸರಿಯಾದ ಗಮನ ಸಿಗ್ಲಿಲ್ಲ ಅಂತ ಹೇಳಿ, ಅಥವಾ ನನ್ನ ಮಕ್ಕಳು ನಾನು ಹೇಳಿದಂತೆ ಕೇಳ್ತಾ ಇಲ್ಲ ಅಂತ ಹೇಳಿ ಪೋಷಕರು ದೂಷಣೆ ಮಾಡೋದು. ಹೀಗೆ ಸಮಸ್ಯೆ ಪ್ರಾರಂಭ ಆಗಿದ್ದು ಮಕ್ಕಳು ತಂದೆ ತಾಯಿಯರ ಮೇಲೆ, ತಂದೆ ತಾಯಿ ಮಕ್ಕಳ ಮಕ್ಕಳ ಮೇಲೆ ಆ ದೋಷವನ್ನ ಗುರುತಿಸ್ಲಿಕ್ಕೆ ಶುರು ಮಾಡಿದಾಗ ಆಗ ಈ ಪಾಸಿಟಿವ್ ಪೇರೆಂಟಿಂಗ್ ಅನ್ನುವಂಥ ಒಂದು ವಿಚಾರ ಹೊರಗೆ ಬಂತು. ಯಾವಾಗ ಮನುಷ್ಯರು ಸಕಾರಾತ್ಮಕವಾಗಿ ತಂದೆ ತಾಯಿಯರು ಮಕ್ಕಳ ಜೊತೆಗೆ ಸಂವಹನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಆಗ ಈ ಪಾಸಿಟಿವ್ ಪೇರೆಂಟಿಂಗ್ ಅನ್ನುವಂಥ ಒಂದು ವಿಚಾರ ಆಚೆ ಬಂತು. ಪಾಸಿಟಿವ್ ಪೇರೆಂಟಿಂಗ್ ಅನ್ನೋದು ಏನು ಹೊಸದೇನಲ್ಲದೆ ಇದ್ದರೂ ನಮ್ಮಲ್ಲಿ ಕೂಡ ನಮ್ಮ ಭಾರತೀಯ ವಿಚಾರಧಾರೆಗಳಲ್ಲಿ ಈ ರೀತಿಯ ವಿಚಾರಗಳು ಬಹಳಷ್ಟು ನಾವು ಚರ್ಚೆ ಮಾಡಿದ್ರೂ ಕೂಡ ಅದನ್ನ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಲ್ಲಿ ಎಲ್ಲೋ ನಾವು ತಪ್ಪಿದ್ದೇವೆ ಅಂತ ಅನ್ಸತ್ತೆ, ಅಥವಾ ಈ ಆಧುನಿಕ ಆಧುನಿಕತೆಯ ಭರಾಟೆಯಲ್ಲಿ ನಾವು ಅದನ್ನ ಕಳ್ಕೊಂಡ್ಬಿಟ್ಟಿದ್ದೇವೆ ಅಂತ ಅನ್ಸತ್ತೆ. ಹಾಗಾಗಿ ಇವತ್ತಿಗೆ ಈ ಪಾಸಿಟಿವ್ ಪೇರೆಂಟಿಂಗ್ ಅನ್ನುವ ವಿಚಾರದ ಬಗ್ಗೆ ಯೋಚನೆ ಮಾಡೋದು ಮತ್ತು ಅದರ ಬಗ್ಗೆ ಚರ್ಚೆ ಮಾಡೋದು, ಅದರ ಬಗ್ಗೆ ಅಧ್ಯಯನ ನಡೆಸೋದು ಬಹಳ ಅವಶ್ಯಕವಾಗಿದೆ. ಇಂಥ ಪಾಸಿಟಿವ್ ಪೇರೆಂಟಿಂಗನ್ನು ಅರ್ಥ ಮಾಡಿಕೊಂಡು ಪೇರೆಂಟ್ಸ್, ಪೋಷಕರು ಅದನ್ನು ಜೀವನದಲ್ಲಿ ಅಳ ಅಳವಡಿಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದರೆ ಆಗ ತಮ್ಮ ಮಾನಸಿಕ ಆರೋಗ್ಯವು ಮಕ್ಕಳ ಮಾನಸಿಕ ಆರೋಗ್ಯ ಎರಡೂ ಸುಧಾರಿಸತ್ತೆ ಅಂತ ತಿಳ್ಕೊಳ್ಬಹುದು. ಹೀಗಾಗಿ ಇವತ್ತಿಗೆ ಪಾಸಿಟಿವ್ ಪೇರೆಂಟಿಂಗ್ ಬಹಳ ಮುಖ್ಯವಾಗಿದೆ. ಈ ಪಾಸಿಟಿವ್ ಪೇರೆಂಟಿಂಗಿಂದ ನಾವು ಪಾಸಿಟಿವ್ ಲೈಫ್ನ ನಡೆಸಲಿಕ್ಕೆ ಸುಲಭ ಆಗುತ್ತೆ.